ಕರ್ನಾಟಕದ ಸಾವಿತ್ರಿಬಾಯಿ ಫುಲೆ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಪದ್ಮಾ ಮ್ಯಾಮ್ ಅವರು. ಆತ್ಮೀಯರೇ, ಈ ಒಂದು ಸಭೆಯಲ್ಲಿ ಹಾಜರಿರ್ತಕ್ಕಂಥ ಹಾಗೂ ಸಮನ್ವಯಾಧಿಕಾರಿಗಳ ಆ, ಕಚೇರಿಯ ಎಲ್ಲ ಬಿ ಆರ್ ಪಿ ಮತ್ತು ಸಿ ಆರ್ ಪಿ ಸನ್ಮಿತ್ರರು ಈ ಒಂದು ಸಭೆ. ಆತ್ಮೀಯರೇ, ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಎಲ್ಲ, ಅದೇ ರೀತಿ ಈ ಒಂದು ಸಭೆಯಲ್ಲಿ ಆಸೀನರಿರ್ತಕ್ಕಂಥ ನಮ್ಮೆಲ್ಲ ಆ, ವೃತ್ತಿ ಬಂಧುಗಳು ಈ ಒಂದು ಸಭೆಗೆ ಸಹ ಇರ್ಬೇಕಾಗುತ್ತೆ ನಿಮ್ಮ.
ಈ ಉದ್ಘಾಟನೆಯನ್ನ ಈ ವೇದಿಕೆಯ ಮೇಲಿರುವಂತಹ ನಮ್ಮ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದಂತಹ ಲೋಕೇಶ್ ಸರ್ ಅವರು, ಹಾಗೆ ತಾಲೂಕಿನ ಅಧ್ಯಕ್ಷರು ಮತ್ತೆ B R C C Ravi sir ಅವರು ಈ ಕಾರ್ಯಕ್ರಮನ ನೆರವೇರಿಸಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇರುವಂತಹ ನಮ್ಮ ನಿಮ್ಮೆಲ್ಲರ ಚಿರಪರಿಚಿತರು, ನಮಗೆ ಮಾರ್ಗದರ್ಶಕರು ಆದಂತಹ ಚೀರಳ್ಳಿ ರಮೇಶ್ ಗೌಡ್ರು ವಕೀಲರು ಅವರು ಈ ಒಂದು ವೇದಿಕೆಯ ಕುರಿತು ಪ್ರಧಾನ ಭಾಷಣವನ್ನ, ಉಪನ್ಯಾಸವನ್ನ ನೀಡಬೇಕು ಅಂತ ಕೇಳ್ಕೊತಾ ಇದ್ದೀನಿ ಸರ್.
ನಮಸ್ಕಾರ. ಸಾವಿತ್ರಿ ಬಾಪುಲೆ ಅವರ ಜನ್ಮದಿನಾಚರಣೆ ಈ ಕಾರ್ಯಕ್ರಮದೊಟ್ಟಿಗೆ ಬರೆದಿರುವಂಥ ಅವ್ವಂದಿರು ಒಂದು ಕವನ. ಒಬ್ಬಳು ಎತ್ತು ಹೊತ್ತು ತುತ್ತಿಕ್ಕಿದವಳು, ಇನ್ನೊಬ್ಬಳು ಬತ್ತಿದ ಎದೆಯಲ್ಲಿ ಅಕ್ಷರ ಬಿತ್ತಿದವಳು, ಇಬ್ಬರು ಅವ್ವಂದಿರೆ. ಒಬ್ಬಳು ಕನಸು ಕಾಣಲು ಕಣ್ಣು ಕೊಟ್ಟರೆ ಇನ್ನೊಬ್ಬಳು ನನಸಾಗಿಸಲು ರೆಕ್ಕೆ ಕೊಟ್ಟಳು, ಇಬ್ಬರು ಜನ್ಮ ಕೊಟ್ಟವಳೆ. ನಾ ಕಣ್ಣೀರಿಟ್ಟರೆ ಎತ್ತವಳು ಕಣ್ಣೀರೊರೆಸಿ ಮುತ್ತಿಡುತ್ತಾಳೆ. ಅಕ್ಷರದವ್ವ ಅಕ್ಷರದವ್ವ ಬೆನ್ನು ತಟ್ಟಿ ಬೆಟ್ಟ ತೋರಿಸುತ್ತಾಳೆ. ನಾನು ಬೆಟ್ಟ ಹತ್ತಿ ತುದಿಯ ಮೇಲೆ ಮುಟ್ಟಿ ಬಂದು ಬಂಡೆಕಲ್ಲಿನ ಮೇಲೆ ಅವ್ವ ಎಂದು ಬರೆಯುತ್ತೇನೆ. ಇದು ಅಕ್ಷರದವ್ವ ಸಾವಿತ್ರಿಬಾಯಿ. ಸಂಬಂಧಿ ಡಿ ಆರ್ ರತ್ನಾಕರ್ ಅವ್ರ ಮನೆಗೆ ಕುವೆಂಪು ಒಮ್ಮೆ ಹೋಗಿರ್ತಾರೆ. ಆಗ ಕುವೆಂಪುರವರಿಗೆ ಚಿರಪರಿಚಿತರಾದಂತಹ ಈ ನಾಡಿನ ಬಹುದೊಡ್ಡ ಕೃಷಿ ವಿಜ್ಞಾನಿ ಜಿ ವಿ ಬಿ ನಾಯ್ಡು ಅಂತೇಳಿ ಅವರು ಅವಸರ ಅವಸರದಲ್ಲಿ ಹೊರಡ್ತಾ ಇರ್ತಾರೆ ಮನೆಯಿಂದ. ಕುವೆಂಪು ಕೇಳ್ತಾರೆ, ಯಾಕೆಷ್ಟು ಅವಸರ, ತಿಂಡಿ ತಿಂದು ಹೋಗ್ಬಾರ್ದೆ ಅಂತ. ಆಗ ಜಿ ವಿ ಬಿ ನಾಯ್ಡು ಹೇಳ್ತಾರೆ, ದೂರ ಪ್ರಯಾಣ ಮಾಡಬೇಕು, ರಾಹುಕಾಲ ಸಮೀಪಿಸ್ತಾ ಇದೆ, ನಾನು ಹೊರಡಬೇಕು ಅಂತ. ಆಗ ಕುವೆಂಪು ಜಿ ವಿ ಬಿ ನಾಯ್ಡು ಹೇಳ್ತಾರೆ, ನೀನು ವಿಜ್ಞಾನಿಯಲ್ಲ, ನೀನೊಬ್ಬ ವಿಜ್ಞಾನದ ಕತ್ತೆ. ಇದು ಪ್ರಾಸಂಗಿಕವಾಗಿ ಹೇಳಬಹುದಾದ ಒಂದು ಘಟನೆ ಆದರೂ ಕೂಡ ಕುವೆಂಪು ಪ್ರತಿಪಾದಿಸಿದಂತಹ ಮೌಲ್ಯದ ಒಂದು ಅಭಿವ್ಯಕ್ತಿ. ಹಾಗಾಗಿ ಕುವೆಂಪು ಬಗ್ಗೆ ಮಾತನಾಡೋದು ಅಂತ ಹೇಳಿದ್ರೆ ಅವರ ಸಿದ್ಧಾಂತವನ್ನಷ್ಟೇ ಹೇಳುವ, ಅದನ್ನ ವ್ಯಾಖ್ಯಾನಿಸುವ ಬಗ್ಗೆ ಅಲ್ಲ, ಅವರ ಬದುಕಿನ ರೀತಿನೇ ಅದೊಂದು ಸಂದೇಶ. ಹಾಗಾಗಿ ನಾನು ಕುವೆಂಪು ಕುರಿತ ಘಟನೆ ಮತ್ತು ಕಾವ್ಯಗಳನ್ನಷ್ಟೇ ಹೇಳ್ತಾ ಕುವೆಂಪು ಏನು ಅನ್ನೋದನ್ನ ನಿಮಗೆ ತಿಳಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಕನ್ನಡ ಸಾಹಿತ್ಯದ ಇತಿಹಾಸದಲ್ಲಿ ಅಷ್ಟೇನು ಆರೋಗ್ಯಕರ ಬೆಳವಣಿಗೆಯಿಂದ ಕೂಡಿದ್ದೇನಲ್ಲ. ಯಾಕೆ ಅಂತ ಹೇಳಿದ್ರೆ, ಇಡೀ ಭಾರತದಲ್ಲಿ ತಳವರ್ಗ, ತಳ ಸಮುದಾಯ ಅಥವಾ ವಿಶಾಲ ವ್ಯಾಪ್ತಿಯಲ್ಲಿ ಶೂದ್ರ ವರ್ಗ ಇನ್ನೂ ಕೂಡ ಅಕ್ಷರ ವಂಚಿತ ಸಮುದಾಯವಾಗಿ ಇದ್ದಂತಹ ಅಕ್ಷರ ವಾಸ್ತವ ಸತ್ಯದ ಕಾಲ. ಆದರೆ ಆ ಸಂದರ್ಭದೊಳಗೆ ಅಕ್ಷರದ ಕಲಿತ ಮಂದಿ ಬೆಟ್ಟ, ನದಿ, ಹೆಣ್ಣು ಈ ರೀತಿಯಾಗಿ ಕೇವಲ ಈ ವರ್ಣನೆಗಳಲ್ಲೇ ತೊಡಗಿದ್ದಂತಹ ಸಂದರ್ಭದೊಳಗೆ, ಅದೇ ಸಾಹಿತ್ಯ ಎನ್ನುವಂತಹ ಸಂದರ್ಭದೊಳಗೆ ಮೊಟ್ಟ ಮೊದಲ ಬಾರಿಗೆ ಕೇವಲ ಕನ್ನಡ ಕಾವ್ಯ ಜಗತ್ತಿನಲ್ಲಷ್ಟೇ ಅಲ್ಲ, ಇಡೀ ಭಾರತೀಯ ಸಾಹಿತ್ಯ ಪರಂಪರೆಯೊಳಗೆ ಗೊಬ್ಬರ, ನೇಗಿಲು, ಬಡವ ಎನ್ನುವಂತಹ ಈ ಪ್ರಜ್ಞೆಯೊಳಗೆ ಬರವಣಿಗೆಯನ್ನು ಆರಂಭಿಸಿದಂತಹ ಮಹತ್ವದ ಒಬ್ಬ ಮಲೆನಾಡಿನ ಕಾಡಿನ ಕವಿ ಕುವೆಂಪು.